संदेशे आते हैं, हमें तड़पाते हैं, तो चिट्ठी आती है।
ಎಲ್ಲರಿಗೂ ನಮಸ್ಕಾರ. ನಾನು ಮೂಲತಃ ಜಮಖಂಡಿ ತಾಲೂಕಿನವನಾಗಿದ್ದು, ನನ್ನ ಹೆಸರು subhas managuli ಅಂತ. 2019ರಲ್ಲಿ ಗದಗ ಭರ್ತಿ ಕರೆದಿದ್ರು. ಆವಾಗ ಮುಂಚಿತವಾಗಿ 2 ತಿಂಗಳು ಬಂದು ಟ್ರೈನಿಂಗ್ ಪಡೆದಿದ್ದೆ. ಇಲ್ಲಿ ಎಕ್ಸಾಮ್ ಆಗಲಿ ಫಿಸಿಕಲ್ ಆಗಲಿ ತುಂಬ ಅತ್ಯುತ್ತಮ ಟ್ರೈನಿಂಗ್ ಕೊಡ್ತಾರೆ ಇಲ್ಲಿ. ನಾನು ಅದಕ್ಕಿಂತ ಮುಂಚೆ 2ರಲ್ಲಿ ಫೇಲ್ ಆಗಿದ್ದೆ ಫಿಸಿಕಲಲ್ಲಿ. ಆನಂತರ ಬಂದ ನಂತರ ಇಲ್ಲಿ ನಂದು ಸೆಲೆಕ್ಟ್ ಆಯಿತು ಗದಗ ಭರ್ತಿ. ಆವಾಗ ನಾನು AD centre ಗೋಪಾಲ್ಪುರಲ್ಲಿ 1 ವರ್ಷ ಟ್ರೈನಿಂಗ್ ಮುಗಿಸಿದೆ. ನಂತರ ಇವಾಗ 7 ತಿಂಗಳು ರಾಜಸ್ಥಾನದ ಜೈಸಲ್ಮರದಲ್ಲಿ ಸೇವೆ ಸಲ್ಲಿಸುತ್ತಿದ್ದೇನೆ. ಇದು ಅತ್ಯುತ್ತಮವಾದ ಸಂಸ್ಥೆ. ಇಲ್ಲಿ ಇರುವ ಗುರುಗಳು ಒಳ್ಳೆಯ ತರಬೇತಿಯನ್ನು ಕೊಡ್ತಾರೆ. ಇಲ್ಲಿ ಎಕ್ಸಾಮ್ ಯಾವುದೇ ವಿದ್ಯಾರ್ಥಿ ಆಗಲಿ ಇಲ್ಲಿ ಬಂದು ಸರಿಯಾದ ರೀತಿಯಲ್ಲಿ ತರಬೇತಿ ಪಡೆದಿದ್ದೇ ಆದರೆ ಅವನು 100% ಆರ್ಮಿ ಸೆಲೆಕ್ಟ್ ಆಗೇ ಆಗುತ್ತಾನೆ. ಇದು ಕರ್ನಾಟಕ ರಾಜ್ಯದಲ್ಲಿ ಒಳ್ಳೆಯ ಅತ್ಯುತ್ತಮ ಸಂಸ್ಥೆಯಾಗಿದೆ. ಇಲ್ಲಿ ನಾನು ಬಂದ ನಂತರ ನಮ್ಮೂರಿನವರಾದ ತುಂಬ ಹಲವಾರು ಜನ ಇಲ್ಲಿ ಮತ್ತೆ ಆರ್ಮಿ ಸೆಲೆಕ್ಟ್ ಆಗಿದ್ದಾರೆ. ಇದು ಬಾಗಲಕೋಟ್, ಬಿಜಾಪುರ್, ಗದಗ್, ಹುಬ್ಳಿ, ಧಾರವಾಡ ಯಾವುದೇ ಕರ್ನಾಟಕ ರಾಜ್ಯದ ಯಾವುದೇ ಜಿಲ್ಲೆಯವರಾಗಿದ್ದರೂ ಇಲ್ಲಿ ಬಂದು ಸರಿಯಾದ ತರಬೇತಿ ಪಡೆದಿದ್ದೇ ಆದರೆ 100% ಅವರಿಗೆ ಉತ್ತಮ ರಿಸಲ್ಟ್ ಸಿಗುತ್ತದೆ. ಅವರು ಎಲ್ಲರೂ ಸೆಲೆಕ್ಟ್ ಆಗೇ ಆಗುತ್ತಾರೆ. ನಾನು ಬರುವ ಮುಂಚೆ ನಮ್ಮ ಮನೆಯಲ್ಲಿ ತುಂಬ ಬಡತನ ಇತ್ತು. ಹಾಗಿದ್ದರೂ ನಾನು ಇಲ್ಲಿ ಬಂದು 2 ತಿಂಗಳು ತರಬೇತಿಯನ್ನು ಪಡೆದೆ. ಎಕ್ಸಾಮ್ ಡೇ ಆ್ಯಂಡ್ ನೈಟ್ ತುಂಬ ಸ್ಟಡಿ ಮಾಡಿದೆ. ಆವಾಗ ಎಕ್ಸಾಮ್ ಸೆಲೆಕ್ಟ್ ಆಯಿತು GD ಭರ್ತಿಯಲ್ಲಿ. ಇಲ್ಲಿ ಅಡಿಯುಡಿ ಸರ್ ಹಾಗೂ ಟೀಚರ್ಸ್ ಸರ್ ಎಲ್ಲ ಸರ್ ತುಂಬ ಒಳ್ಳೆಯ ಅತ್ಯುತ್ತಮವಾದ ಶಿಕ್ಷಕರಾಗಿದ್ದಾರೆ. ಇಲ್ಲಿಯ ವಾತಾವರಣ ಹಾಗೂ ಶಿಕ್ಷಣ, ಫಿಸಿಕಲ್ ಫಿಟ್ನೆಸ್ ಎಲ್ಲವೂ ಚೆನ್ನಾಗಿದೆ. ಇಲ್ಲಿ ಕರ್ನಾಟಕದ ಯಾವುದೇ ಜಿಲ್ಲೆಯ ವಿದ್ಯಾರ್ಥಿಯು ಇಲ್ಲಿ ಬಂದು ತರಬೇತಿ ಪಡೆದಿದ್ದೇ ಆದರೆ ಅವನು 100% ಆರ್ಮಿಗೆ ಸೆಲೆಕ್ಟ್ ಆಗುತ್ತಾನೆ. ಎಲ್ಲರಿಗೆ ನಮಸ್ಕಾರಗಳು. ಜೈ ಹಿಂದ್.
ಯಶಸ್ವಿಯಾಗಿ 17ನೇ ವರ್ಷದಲ್ಲಿ ಮುನ್ನಡೆಯುತ್ತಿರುವ ಕರ್ನಾಟಕ ರಾಜ್ಯದಲ್ಲಿ ಹೆಸರುವಾಸಿಯಾಗಿರುವ ಏಕೈಕ ಸಂಸ್ಥೆ ಶ್ರೀ ಮಂಜುನಾಥ ಸೈನಿಕ ತರಬೇತಿ ಕೇಂದ್ರ Mudalgi.
ಪುರುಷ ಹಾಗೂ ಮಹಿಳಾ ಅಭ್ಯರ್ಥಿಗಳಿಗೆ ಆರ್ಮಿ, ಪೊಲೀಸ್ ಹಾಗೂ ಡಿಫೆನ್ಸ್ ಫೋರ್ಸ್ ಹುದ್ದೆಗಳಿಗೆ ದೈಹಿಕ ಹಾಗೂ ಲಿಖಿತ ಪರೀಕ್ಷೆಗಳಿಗೆ ಪೂರ್ವಭಾವಿಯಾಗಿ ತರಬೇತಿ ನೀಡಲಾಗುತ್ತದೆ.
ಪ್ರವೇಶಗಳು ಪ್ರಾರಂಭವಾಗಿವೆ.
ಪ್ರೋತ್ಸಾಹ ನಮ್ಮದು, ಪ್ರಯತ್ನ ನಿಮ್ಮದು. ಆತ್ಮೀಯ ಅಭ್ಯರ್ಥಿಗಳೇ, ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಪ್ರತಿಯೊಂದು ಉದ್ಯೋಗ ಮಾಹಿತಿಯನ್ನು ಯೂಟ್ಯೂಬ್ ಚಾನೆಲ್ ಮುಖಾಂತರ ಉಚಿತವಾಗಿ ನೀಡುತ್ತಿದ್ದೇವೆ. ಅಷ್ಟೇ ಅಲ್ಲದೆ ಆರ್ಮಿ ಮತ್ತು ಪೊಲೀಸ್ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಮುಖ್ಯವಾದ ಪ್ರಶ್ನೆಗಳನ್ನು ಯೂಟ್ಯೂಬ್ ಚಾನೆಲ್ ಮುಖಾಂತರ ನೀಡುತ್ತಿದ್ದೇವೆ.
ಈಗಲೇ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ.
ಪರೀಕ್ಷೆಗೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಸಬ್ಜೆಕ್ಟ್ ನಿಮಗೆ ಉಚಿತವಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ನ ಮುಖಾಂತರ ನಾವು ನಿಮಗೆ ನೀಡುತ್ತೇವೆ.